ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? I hope ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ಇವಾಗ ನಾನು ಸಹ ಚೆನ್ನಾಗಿದ್ದೇನೆ. ಮಳೆಗಾಲ ಅಲ್ವಾ, ತುಂಬ ಮಳೆ ಬರ್ತಾ ಉಂಟು. ಹಾಗೆ ಇವತ್ತು ನಾನು ಮಳೆಗಾಲಕ್ಕೆ ಸ್ಪೆಷಲಾಗಿ ಎಣ್ಣೆ ತಿಂಡಿ ಮಾಡುವ ಅಂತ, ಎಣ್ಣೆ ತಿಂಡಿಯಲ್ಲಿ ಚಟ್ಟಂಬಡೆ ಮಾಡುವ ಅಂತ ಇದ್ದೇನೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಹೊಸ ಮೆಂಬರ್ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ ನೀವು ಯಾವ ರೀತಿ ಮಾಡ್ತೀರಾ ಅಂತ. ಬನ್ನಿ ನಾವು ಯಾವ ರೀತಿ ನಾನು ಯಾವ ರೀತಿ chattambade ಮಾಡ್ತೀನಿ ಅಂತ ನೋಡ್ಕೊಂಡು ಬರೋಣ. ಕಡಲೆಬೇಳೆನ ಎರಡು ಗಂಟೆ ಹೊತ್ತು ನೆನೆಸಿಟ್ಕೊಂಡಿದ್ದೆ. ಹಾಗೆ ಅದನ್ನು ತೊಳೆದು ಈಗ ಸ್ವಲ್ಪ ಗಟ್ಟಿ ಇರಬೇಕು, ತುಂಬ ಸ್ಮೂತ್ ಆಗಬಾರ್ದು ಕಡಲೆಬೇಳೆ. ಹಾಗೆ ಕಡಲೆಬೇಳೆ ಹಾಕ್ಕೊಂಡೆ, ಅರಶಿಣ ಮತ್ತು ಜೀರಿಗೆ, ಒಂದು ಸ್ಪೂನ್ ಜೀರಿಗೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ನಾಲ್ಕು ಹಸಿಮೆಣಸು, ನಾಲ್ಕು ಹಸಿಮೆಣಸು ಹಾಕ್ಕೊಂಡು ನುಣ್ಣಗೆ ಅಲ್ಲ, ಸ್ವಲ್ಪ ತರಿ ತರಿಯಾಗಿ ಹರ್ಕೊಳ್ಬೇಕು. ನುಣ್ಣಗೆ ಹರ್ಕೊಳ್ಬಾರ್ದು, ತರಿ ತರಿಯಾಗಿ ಹರ್ಕೊಳ್ಬೇಕು. ಒಂಚೂರು ಶುಂಠಿ ಹಾಕ್ಕೊಳ್ಬೇಕು, ಎರಡು ಪೀಸ್ ಬೆಳ್ಳುಳ್ಳಿ, ಐದರಿಂದ ಆರು ಹಾಕಿ ಮಿಕ್ಸ್ ಮಾಡ್ಕೊಳ್ಳುವ. ಹಾಗೆ ಕಡಲೆಬೇಳೆ ರುಬ್ಬಿಟ್ಕೊಂಡಿದ್ದೆ ನೋಡಿ, ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೊಳ್ಬೇಕು. ಅದಕ್ಕೆ ಮಿಕ್ಸ್ ಸಾಂಬಾರು ಸೊಪ್ಪು, ಹಸಿಮೆಣಸೆಲ್ಲ ರುಬ್ಕೊಂಡಿದ್ದಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಕಟ್ ಮಾಡ್ಕೊಂಡಿರುವಂಥ ಸಾಂಬಾರು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ನೀರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಹಾಗೆ ಅದನ್ನು ಆ್ಯಡ್ ಮಾಡಿದ್ದೀನಿ. ಹಾಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಎಲ್ಲ ಮಿಕ್ಸ್ ಫುಲ್ ನೀರುಳ್ಳಿ, ಸಾಂಬಾರು ಸೊಪ್ಪೆಲ್ಲ ಕಡಲೆಬೇಳೆಗೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಕಟ್ ಮಾಡಿಕೊಂಡು ಸ್ವಲ್ಪ ಸಣ್ಣಕ್ಕಾಗಿ ಕಟ್ ಮಾಡಿಕೊಂಡು, ನಾನು ಕೈಯಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಕೈಯಲ್ಲೇ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ನೋಡಿ ಎಷ್ಟು ಚೆಂದ ಬಂದಿದೆ ಅಂತ. ಕೊತ್ತಂಬರಿ ಸೊಪ್ಪು, ನೀರುಳ್ಳಿ, ಒಗ್ಗರಣೆ ಸೊಪ್ಪು ಹಾಗೆಲ್ಲ ಹಾಕಿ ಒಂದು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ತಟ್ಟಲಿಕ್ಕೆ ಚೆನ್ನಾಗಿ ಬರಬೇಕು, ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು.
ನೋಡಿ, ಈ ಥರ ಕಲಸಿಟ್ಕೊಳ್ಬೇಕು ಚೆನ್ನಾಗಿ ಫೈವ್ ಮಿನಿಟ್. ಮತ್ತು ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಒಂದು ಬಾಂಡಿಗೆ ಎಣ್ಣೆ ಹಾಕಿ ಕಾಯಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಎಣ್ಣೆ ಕಾಯೋ ಕಾದಿದೆ. ಹಾಗೆ ಒಂದೊಂದೇ ತಟ್ಟಿ ನಾನು ಕವರ್ಲಿ ತಟ್ಟಿಟ್ಕೊಳ್ತಾ ಇದ್ದೇನೆ. ಬಟ್ಟೆಯಲ್ಲಿ ಸಹ ತಟ್ಕೊಳ್ಬೋದು, ಬಿಳಿ ಬಟ್ಟೆ ಇದ್ದರೆ ಅದಕ್ಕೆ ತಟ್ಟೆ ಅದರಲ್ಲಿ ಸಹ ತಟ್ಟಿ ಹಾಕ್ಬೋದು. ನನಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕವರ್ಲಿ ತಟ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಕಾಯ್ತಾ ಉಂಟು. ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಸ್ವಲ್ಪ ಕೆಂಪು ಕಲರ್ ಬರಬೇಕು, ಚೆಂದ ಕಾದಿರುತ್ತೆ, ಕಾಯಬೇಕು, ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. ನೋಡಿ, ಈ ಥರ ಕಾಯಬೇಕು. ಹಾಗೆ ಒಂದು ಪಾತ್ರಕ್ಕೆ ಹಾಕ್ಕೊಂಡೆ.
ಯಾವ ಥರ ಚೆಂದ ಕ್ರಿಸ್ಪಿಯಾಗಿ ಬರ್ತಾ ಉಂಟು. ಈ ಥರ ಬರಬೇಕು, ಕಾಯಬೇಕು, ಚೆನ್ನಾಗಿರುತ್ತೆ. ಮಳೆಗಾಲ ಅಲ್ವಾ, ಮಳೆಗಾಲದಲ್ಲಿ ಏನು ತಿಂಡಿ, ಎಣ್ಣೆ ತಿಂಡಿ ಮಾಡಿದರೆ ಚಾಯದೊಟ್ಟಿಗೆ ತಿನ್ನಲಿಕ್ಕೆ ಒಳ್ಳೆ ಆಗ್ತದೆ. ಹಾಗೆ ನಾನು ಇವತ್ತು ಮಾಡಿದೆ.
ಈ ರೀತಿ ಆಗಬೇಕು ನೋಡಿ ಅಂತೆ. ಚಟ್ಟಂಬಡೆ ಚೆನ್ನಾಗಾಗಿದೆ, ಒಳ್ಳೆ ಬೆಂದಿದೆ, ಕ್ರಿಸ್ಪಿ ಸಹ ಆಗಿದೆ. ನೋಡಿ, ಈ ರೀತಿ ಬಂದಿದೆ, ಚೆನ್ನಾಗಾಗಿದೆ, ಬ್ರೌನ್ ಕಲರಾಗಿ ಚೆನ್ನಾಗಾಗಿದೆ. ನೋಡಿ, ಕಟ್ ಮಾಡಿದರೂ ಸಹ ಚೆಂದ ಕಟ್ಟಾಗ್ತಾ ಉಂಟು, ತುಂಬ ಚೆಂದ ಬೆಂದಿದೆ. ಹಾಗೆ ನೀವು ಯಾವ ರೀತಿ ಮಾಡ್ತೀರಿ ಅಂತ ನನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೀವು ಮೆಂಬರ್ಸ್ ಆದರೆ. ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಶೇರ್ ಮಾಡಿ, ಹಾಗೆ ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you. Next ವೀಡಿಯೋಂದಿಗೆ ಸಿಗೋಣ. ಬಾಯ್ ಬಾಯ್.